ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾವು ನನ್ನ ಹಸ್ಬೆಂಡ್ ಮನೆಗೆ ಹೊರಟಿದ್ವಿ. ಸೊ ಅದರ ವ್ಲಾಗ್ನ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಅಮ್ಮ ತಿಂಡಿಗೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಹಾಗೆ ಸಾಂಬಾರು ಎಲ್ಲದನ್ನು ಕೂಡ ಒಟ್ಟಿಗೆ ಮಾಡ್ತಾಯಿದ್ರು. ಯಾಕಂದರೆ ಪ್ಯಾಕಿಂಗ್ ಎಲ್ಲ ಸ್ವಲ್ಪ ಹಂಗೆ ಬ್ಯಾಲೆನ್ಸ್ ಇತ್ತು. ಎಷ್ಟು ಲಗೇಜ್ ಪ್ಯಾಕ್ ಮಾಡಿದ್ರು, ಒಂದು ಸಿರಪ್ ಬಾಟಲ್ ಬಿಟ್ಟೋದ್ರೂ ಕೂಡ ಮತ್ತೆ ಅದನ್ನು ಹೊಸದಾಗಿ ತೊಗೊಳ್ಬೇಕಾಗುತ್ತೆ ಅಂತ ಹೇಳಿ ಎಲ್ಲದನ್ನು ಕರೆಕ್ಟಾಗಿದೆಯಾ ಅಂತ ಹೇಳಿ ನಾನು ಚೆಕ್ ಮಾಡಿಕೊಂಡು ಪ್ರತಿಯೊಂದನ್ನು ಎಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಅಮ್ಮ ಅಡುಗೆ ಕೆಲಸದಲ್ಲಿ ಫುಲ್ ಬ್ಯುಸಿಯಾಗಿದ್ದರು. ಏನೇ ಆದರೂ ಹೋಗ್ತಿದ್ದೀವಲ್ಲ ಅಂತ ಹೇಳಿ ಸ್ವಲ್ಪ ಬೇಜಾರಾಗ್ತಿತ್ತು. ಯಾಕಂದರೆ 5 ಮಂತ್ಸ್ಗೆ ಹೋಗಿ ರಿಟರ್ನ್ ಬಂದಮೇಲೆ ಮತ್ತೆ ನಾವು ಮತ್ತೆ ಇಲ್ಲೇ ಇರೋದಿಲ್ಲ. ಸೊ ಅಲ್ಲಿನೇ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ
ಅಮ್ಮ ಒಬ್ಬಟ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಏನು ಖಾಲಿ ಕೈಯಲ್ಲಿ ಕಳಿಸ್ಬಾರ್ದು, ಪಾಯಸ ಎಲ್ಲ ಮಾಡಿ ಒಬ್ಬಟ್ಟು ಮಾಡ್ತೀನಿ, ಒಬ್ಬಟ್ಟು ಮಾಡಿ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದರು. ಪರವಾಗಿಲ್ಲ, ಏನು ಆ ಥರ ಅಂದ್ಕೊಳ್ಳೋದಿಲ್ಲ ನಮ್ಮ ಮನೆಯಲ್ಲಿ. ಏನು ಬೇಡ, ಈ ಮಕ್ಕಳನ್ನ ಇಟ್ಕೊಂಡು ಅದೆಲ್ಲ ಮಾಡೋದು ತುಂಬಾ ಲೇಟ್ ಆಗುತ್ತೆ, ಸಾಕು. ಬೋಂಡ, ಪಾಯಸ, ಕಡಲೆಕಾಳು ಹುಸ್ಲಿ ಮಾಡಿದರು, ಹೆಸರು ಕಾಳು ಪಲಾರ ಮಾಡಿದರು, ಈ ಥರ ತುಂಬಾ ಸೈಡ್ಸು ಇಲ್ಲ, ಅನ್ನ, ಸಾಂಬಾರು, ಮಜ್ಜಿಗೆ ಸಾಕು ಇಷ್ಟೇ ಅಂತ ಹೇಳಿ. ಹಾಗೆಯೇ ನಮ್ಮ ಅತ್ತೆ ಕೂಡ ಬಂದಿರಲಿಲ್ಲ ಕರ್ಕೊಂಡು ಹೋಗೋದಕ್ಕೆ. ಏನಕ್ಕೆ ಅಂದರೆ ಕಾರಲ್ಲಿ ಜಾಗ ಆಗ್ತಾ ಇರಲಿಲ್ಲ, ಹಿಂದೆ ಸೀಟಲ್ಲಿ ಕಂಪ್ಲೀಟಾಗಿ ತೊಟ್ಲನ್ನ ಇಡಬೇಕಿತ್ತು. ನೋಡಿ, ನನ್ನ ಹಸ್ಬೆಂಡ್ ಇಲ್ಲಿ ಆ ತೊಟ್ಲು ಎಲ್ಲ ರಿಮೂವ್ ಮಾಡ್ತಾ ಇದ್ದಾರೆ, ಬೋಲ್ಟು ನಟ್ಟೆಲ್ಲ ತೆಗೆದ್ಬಿಟ್ಟು. ಇದಂತೂ ನಮ್ಮದು ತೊಟ್ಲು ತುಂಬಾ ಈಸಿ. ಈ ರೀತಿಯಾಗಿ ಮೂರು ಈ ಥರದ್ದು ಕೊಟ್ಟಿದ್ದಾರೆ ಕಬ್ಬಿಣದ್ದು ಕಂಬಿಗಳು. ಇದನ್ನು ಆ ಕಡೆ ಈ ಕಡೆ ಒಂದು, ಸೆಂಟ್ರಲ್ಲಿ ಒಂದು ಸೆಟ್ ಮಾಡಿ ಆ ನಟ್ಸ್ನ ಹಾಕುವಂಥದ್ದು. 4 ನಟ್ ಕೊಟ್ಟಿದ್ದಾರೆ ಅಷ್ಟೇ. ಅದಾದಮೇಲೆ ಇದನ್ನು ಮೇಲ್ಗಡೆಯಿಂದ ಅವಕ್ಕೆಗೆ ಜಾಯಿಂಟ್ ಮಾಡಿದ್ರೆ ಆಗೋಗುತ್ತೆ. ತುಂಬಾ ಈಸಿ ಇದನ್ನು ರಿಮೂವ್ ಮಾಡೋದು, ತಗೊಂಡು ಎಲ್ಲಾದ್ರೂ ಕ್ಯಾರಿ ಮಾಡಬೇಕು ಅಂತಂದರೆ ಸೆಟ್ ಮಾಡೋಕೆ ಈಸಿ ಆಗುತ್ತೆ. ಇದು ಕಬ್ಬಿಣದ್ದೇನೆ, ಬಟ್ ತುಂಬ ಲೈಟ್ ವೆಯ್ಟ್ ಇದೆ, ತುಂಬ ವೆಯ್ಟ್ ಏನಿಲ್ಲ. ಚಿಕ್ಕ ಚಿಕ್ಕದಾಗಿ ವೆಲ್ಡ್ ಮಾಡಿರೋವಂಥದ್ದು ಅಷ್ಟೇ. ಹಿಂದಿನ ಕಾಲದಲ್ಲಿ ಬರ್ತಾಯಿತ್ತಲ್ಲ ಫುಲ್ಲು ಕಬ್ಬಣ, ತುಂಬಾ ಸಿಕ್ಕಾಪಟ್ಟೆ ವೆಯ್ಟ್ ಇರೋದು, ಆ ಥರದ್ದನ್ನು ಕೂಡ ನೋಡಿದ್ವಿ. ಬಟ್ ಅದು ವೆಯ್ಟ್ ನೋಡಿನೇ ಬೇಡ ಅಂತ ಅಂದ್ಕೊಂಡ್ವಿ. ಇದು ಕ್ಯಾರಿ ಮಾಡೋದಕ್ಕೂ ಈಸಿ ಆಗುತ್ತೆ, ಬೇಗ ರಿಮೂವ್ ಮಾಡ್ಬೋದು, ಹಾಕ್ಬೋದು ಅಂತ ಹೇಳಿ ನೋಡಿನೇ ತೊಗೊಂಡು ಬಂದಿದ್ವಿ. ಇದನ್ನು ತೊಗೊಂಡು ಬಂದಿದ್ದು MG ರೋಡ್ನಲ್ಲಿ, ಯಾವ ಶಾಪ್ ಅಂತ ಹೆಸ್ರು ಗೊತ್ತಿಲ್ಲ, ಶಾಂತಿ ಬ್ಯಾಂಗಲ್ಸ್ ಇದೆಯಲ್ಲ ಅಲ್ಲಿ ನಿಯರ್ ಬೈ ಒಂದೆರಡು ಮೂರು ಶಾಪ್ಸ್ ಇದ್ದಾವೆ. ಈ ಚಿಕ್ಕ ಮಕ್ಕಳಿಗೆ ನ್ಯೂ ಬಾರ್ನ್ಸ್ಗೆ ಸಿಗೋವಂಥದ್ದೆಲ್ಲ ಅಲ್ಲಿ ಆ ಅಂಗಡಿನಲ್ಲಿ ಸಿಗುತ್ತೆ. ಅದರಲ್ಲಿ ಸೆಕೆಂಡ್ ಶಾಪ್ನಲ್ಲಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದಂಥದ್ದು. ಪ್ರಿಯಾಂಶು ಹೋಗಿ ಎಲ್ಲದನ್ನು ಲಗೇಜ್ಗಳನ್ನ, ಚಿಕ್ಕ ಚಿಕ್ಕ ಲಗೇಜ್ನೆಲ್ಲ ಇಡ್ತಾ ಇದ್ದ ಕಾರಲ್ಲಿ. ಕಾರ್ಗೆ ಹೋಗೋಣ ನಡೀರಿ, ಟೈಮ್ ಆಯಿತು ಅಂತ ಹೇಳಿ ಕಾರ್ ಕೀ ಬಿಟ್ಟೇ ಇರಲಿಲ್ಲ, ಕಾರ್ ಕೀ ಹಿಡ್ಕೊಂಡೇ ನಿಂತಿದ್ದ. ಅಜ್ಜಿಗಂತೂ ಎಷ್ಟು ಬೇಜಾರಾಗಿತ್ತು ಅಂತಂದರೆ ಅಜ್ಜಿ ಅಳೋದೊಂದು ಬಾಕಿ ಅಷ್ಟೇ.
ಎಷ್ಟು ಬೇಜಾರಾಗುತ್ತೆ ಅಲ್ವಾ, ಇಷ್ಟು ದಿನ ಜೊತೇಲಿರ್ತಾರೆ ಮಕ್ಕಳು, ಮೊಮ್ಮಕ್ಕಳು, ಹೆಣ್ಮಕ್ಳಾಗಿರ್ಬೋದು, ಮದುವೆ ಮಾಡ್ಕೊಂಡು ಹೋಗ್ತಾರೆ, ಮತ್ತು ಬಾಣಂತನಕ್ಕೆ ಬರ್ತಾರೆ, ಮತ್ತು ಬಾಣಂತನ ಮುಗಿಸ್ಕೊಂಡು ಹೋಗ್ತಾರೆ. ಆ ಅಟ್ಯಾಚ್ಮೆಂಟು ಬೆಳೆದಿರುತ್ತೆ ತುಂಬಾ. ಅದು ಹೇಗಿರ್ತಾರೆ ಅಂತ ಗೊತ್ತಿಲ್ಲ. ನನಗೂ ಕೂಡ ಅಷ್ಟೇ ತುಂಬಾ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ನಾನು ಗಂಡು ಮಗು ಆಗಿ ಹುಟ್ಟಬೇಕಪ್ಪ ನೆಕ್ಸ್ಟು ಇನ್ನೊಂದು ಜನ್ಮ ಇದ್ದರೆ ಅಂತ ಕೇಳ್ಕೊಳ್ತೀನಿ ದೇವರಿಗೆ. ಯಾಕಂದರೆ ನಾವು ಹುಟ್ಟಿದಾಗಿಂದ ನಾವು ಹುಟ್ಟಿ ಬೆಳೆದಿರೋಂಥ ಮನೆ, ನಮ್ಮ ಅಪ್ಪ ಅಮ್ಮನ ಎಲ್ಲ ಬಿಟ್ಬಿಟ್ಟು ಬೇರೆ ಮನೆಗೆ ಹೋಗಬೇಕು ಅಂತಂದರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಗಂಡು ಮಕ್ಕಳಿಗೆ ಎಷ್ಟು ಅಡ್ವಾಂಟೇಜಸ್ಸು, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಅವ್ರ ಅಪ್ಪ ಅಮ್ಮ ಅವ್ರ ಜೊತೆಯಲ್ಲಿ ಅಣ್ಣ ತಮ್ಮ ಎಲ್ಲರ ಜೊತೆಯಲ್ಲೂ ಅವ್ರು ಅವ್ರ ಮನೆಯಲ್ಲೇ ಇರ್ತಾರೆ. ನಮಗೆ ಆ ಒಂದು ಸ್ವಾತಂತ್ರ್ಯ ಇರೋದಿಲ್ಲ. ಎಷ್ಟರ ಮಟ್ಟಿಗೆ ಅಂತಂದರೆ ಹೆಣ್ಮಕ್ಳಿಗೆ ಕೆಲವರಿಗಂತೂ ಒಂದು ಸಲ ಮದುವೆ ಆಗಿ ಹೋದ್ಮೇಲೆ ತವ್ರ ಮನೆಗೆ ಬರೋದಕ್ಕೆ ಕೂಡ ತುಂಬ ಎಲ್ಲರ ಹತ್ರನೂ ಪರ್ಮಿಷನ್ ತೊಗೊಂಡು ಯಾವಾಗಲೋ ಒಂದು ಸಲ ಬರಬೇಕಾಗುತ್ತೆ. ಇವಾಗಲೂ ಕೂಡ ಕೆಲವು ಮನೆಗಳಲ್ಲಿ ಅದೇ ಥರನೇ ಇದೆ. ಬಟ್ ಅದರಲ್ಲಿ ನಾನು ಸ್ವಲ್ಪ ಲಕ್ಕಿ ಅಂತ ಹೇಳ್ತೀನಿ. ಯಾಕಂದರೆ ಏನಾದರೂ ನಮ್ಮ ಅಪ್ಪ ಅಮ್ಮನ ನೋಡಬೇಕು ಅಂತಂದಾಗ ಯಾವಾಗ ಹೇಳಿದ್ರೂ ನನ್ನ ಹಸ್ಬೆಂಡು ಕರ್ಕೊಂಡು ಹೋಗ್ತಾರೆ. ಸೊ ಮನೆಯಿಂದ ಮಡ್ಲು ತುಂಬಿಸ್ಕೊಂಡು ನಾವು ಹೊರಟ್ವಿ. ಬರ್ತಾ ಉದ್ದೇವಸ್ಕೆರೆ ಸೊಮ್ಲಾಪುರದಿಂದ ಮುಂದೆ ಎಲ್ಲ ರೋಡೆಲ್ಲ ರೆಡಿ ಮಾಡ್ತಾಯಿದ್ರು, ಮಣ್ಣೆಲ್ಲ ಒಡೆದು. ಅಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಸ್ವಲ್ಪ ಸ್ಲೋ ಆಗಿ ಬರಬೇಕಾಗುತ್ತೆ. ತುಂಬ ಲಾಂಗ್ ಜರ್ನಿ ಆಯ್ತೇನೋ ಅಂತ ಅನ್ನಿಸ್ತಾ ಇತ್ತು. ಸ್ವಲ್ಪ ಜಾಸ್ತಿ ಗ್ಯಾಪ್ ಆಯ್ತಲ್ಲ ಊರಿಗೆ ಬಂದು, ಹಾಗಾಗಿ ಒಂದು 6 ತಿಂಗಳು ಅಷ್ಟಾಗಿತ್ತು ನಮ್ಮೂರಿಗೆ ಬಂದು. ಸೊ ಇದು ಫಸ್ಟ್ ಟೈಮ್ ಮತ್ತು ಬಾಣಂತನ ಟೈಮಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇರೋದಲ್ವ. ಗುಬ್ಬಿನಲ್ಲಿ ಸ್ವಲ್ಪ ಏನೇನೋ ಬೇಕಾಗಿರೋವಂಥದ್ದನ್ನು ತೊಗೊಳ್ತಾ ಇದ್ವಿ. ಹಾಗೆಯೇ ಪಾಪುಗೆ ಕರಿಬಳೆ ಬೇಕು ಹಾಕೋದಕ್ಕೆ ನಂಗೆ ತುಂಬ ಇಷ್ಟ ಆಯಿತು. ಎಲ್ಲರೂ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಂಥ ಮಕ್ಳ ಕೈಯಲ್ಲೆಲ್ಲ ಕರಿಬಳೆ ಇರ್ತಾಯಿತ್ತು. ನಮ್ಮ ಪಾಪುಗೂ ಹಾಕಬೇಕು ಅಂತ ತುಂಬ ಹುಡುಕ್ತಾ ಇದ್ದೆ. ಯಾವ ಫ್ಯಾನ್ಸಿ ಸ್ಟೋರ್ನಲ್ಲಿ ಹುಡುಕಿದ್ರೂ ಸಿಗ್ತಾ ಇರಲಿಲ್ಲ. ನನ್ನ ಹಸ್ಬೆಂಡ್ನ ಕಳಿಸ್ದೆ, ನೋಡೋಣ ಇಲ್ಲಿ ಎಲ್ಲಾದರೂ ಫ್ಯಾನ್ಸಿ ಸ್ಟೋರಲ್ಲಿ ಕೇಳಿ ಅಂತ. ಅಲ್ಲೂ ಕೂಡ ಸಿಗಲಿಲ್ಲ. ಕರಿ ಮಣಿ ಇರುತ್ತಲ್ಲ, ಬಿಳಿ ಮತ್ತು ಕಪ್ಪು ಮಣಿ ಇರೋವಂಥದ್ದು, ಎಲಾಸ್ಟಿಕ್ ಇರೋವಂಥದ್ದು, ಆ ಥರದ್ದು ಸಿಕ್ತು. ಸರಿ ಬಿಡಿ, ನೆಕ್ಸ್ಟ್ ಎಲ್ಲಾದರೂ ಬಳೆಗಾರರು ಬರ್ತಾರಲ್ಲ ಮನೆ ಹತ್ರ, ಅವ್ರ ಹತ್ರ ಖಂಡಿತ ಇರುತ್ತೆ, ಅಲ್ಲಿ ಹಾಕ್ಸೋಣ ಅಂತ ಅಂದ್ಕೊಂಡೆ. ನಾವು ಗುಬ್ಬಿನಲ್ಲಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಇದೆ ನೋಡಿ ಗುಬ್ಬಿ ಚನ್ನಬಸವೇಶ್ವರ ಟೆಂಪಲ್, ತುಂಬಾ ಚೆನ್ನಾಗಿದೆ. ಇದು ನಮ್ಮ ಮನೆ ದೇವರು ಕೂಡ ಹೌದು. ಹಾಗೆಯೇ ಇಲ್ಲಿ ತುಂಬ ಎತ್ತರದ ಒಂದು ಗೋಪುರನ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಿಮ್ಮ ಹಿಂದೆ ನೋಡ್ಬೋದು, ಕಾಣಿಸುತ್ತೆ ಅದು. ಲಾಸ್ಟಲ್ಲಿ ತೋರಿಸ್ತೀನಿ ಒಂದ್ಸಲ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಫೋಟೋ ವೀಡಿಯೋಸ್ ಎಲ್ಲ ತಗೊಳ್ತಾ ಇದ್ದೆ ನಾನು ಪ್ರಯಾಣಿಸ್ತು. ಅಲ್ಲಿ ನೋಡಿ ಅವ್ರ ಅಪ್ಪನ ಜೊತೆ ಕುತ್ಕೊಂಡು ಕಾಯಿ ಮತ್ತು ಬಾಳೆಹಣ್ಣು ಪೂಜೆ ಆದಮೇಲೆ ತಿಂತಾ ಇದ್ದಾರೆ. ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ಪೂಜೆ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡು ದೇವ್ರ ಧ್ಯಾನ ಮಾಡಿ ನಾವು ಅಲ್ಲಿಂದ ಹೊರಡೋ ಅಂಥದ್ದು. ಹಾಗೆಯೇ ಸ್ವಲ್ಪ ವೀಡಿಯೋಸ್ ಮಾಡಿ ಅಂತ ಹೇಳಿ ಅವ್ರಿಗೆ ಫೋನ್ ಕೊಟ್ಟಿದ್ದೆ. ಇದೇನೇ ನಾನು ಮೀಶೋನಲ್ಲಿ ತೊಗೊಂಡಿದ್ದಂಥ ಸ್ಯಾರಿ. ನನಗೆ ತುಂಬಾ ಇಷ್ಟ ಆಯಿತು ಪರ್ಟಿಕ್ಯುಲರಾಗಿ ಸ್ಯಾರಿ. ಮತ್ತು ಬ್ಲೌಸ್ ಕೂಡ ಮೀಶೋನಲ್ಲಿನೇ ತರಿಸಿದ್ದಂಥದ್ದು. ಇದು ರೆಡಿ ಬ್ಲೌಸು, ಎರಡಕ್ಕೂ ಮ್ಯಾಚ್ ಆಗ್ತಾಯಿತ್ತು.
ಅಲ್ಲಿಂದ ನಾವು ಮನೇನ ರೀಚ್ ಆದ್ವಿ. ಇವರೇ ನೋಡಿ ಮತ್ತೆ ಆರತಿ ಮಾಡಿ ಒಳಗೆ ಕರ್ಕೊಂಡ್ರು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thanks for watching.